ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಗರದ ಬಿಜೆಪಿ ಕಚೇರಿಯಲ್ಲಿ ಮೋಹನ್ ಅವರಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಮೈಸೂರು ನಗರದ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜೇಅರಸ್ ಅವರು ಭಾಗಿಯಾಗಿದ್ದರು. ಬಳಿಕ ಮಾತನಾಡಿದ ಮೋಹನ್ ಅವರು, ನಿನ್ನೆ ಮಾಜಿ ಶಾಸಕ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಅಮಿತ್ ಶಾ ಅವರ ಬಗ್ಗೆ ಹೇಳಿಕೆ ನೀಡಿರುವುದಕ್ಕೆ ಖಂಡನೆ ವ್ಯಕ್ತಪಡಿಸಿದರು. ಯಾವುದೇ ರೇಷನ್ ಡಿಪೋನಲ್ಲಿ ಎಪಿಎಲ್ ಕಾರ್ಡಿನವರಿಗೆ ಸರಿಯಾದ ಅಕ್ಕಿ ವಿತರಣೆಯಾಗುತ್ತಿಲ್ಲ ಎಂದು ಆರೋಪಿಸಿದರು. ಅಲ್ಲದೆ ಮೈಸೂರಿನ ಅಭಿವೃದ್ಧಿಗೆ ಬಿಜೆಪಿ ಸಾಕಷ್ಟು ಕೊಡುಗೆ ನೀಡಿದೆ ಎಂದು ತಿಳಿಸಿದರು.
ವಗೈರೆ ವಗೈರೆ ಯಾವಾಗಲೂ ಹೇಳ್ಕೊಳ್ಳುವಂಥ ಕಾಂಗ್ರೆಸ್ ಸಂಸ್ಕೃತಿಹೀನ ಪಾರ್ಟಿ ಅಂತ ಕರೆಯೋದಕ್ಕೆ ನಾನು ಇಷ್ಟಪಡ್ತೀನಿ. ಸಂಸ್ಕೃತಿ ಅಂದ್ರೇನೆ ಏನೂ ಗೊತ್ತಿರದೇ ಇರತಕ್ಕಂಥ ಒಂದು ಪಾರ್ಟಿ ಇಡೀ ಪ್ರಪಂಚದಲ್ಲಿ ಯಾವ್ದಾದ್ರು ಇದ್ರೆ ಅದು ಬಹುಶಃ ಕಾಂಗ್ರೆಸ್. ಈ ಮಾತನ್ನ ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ ವಾರವಷ್ಟೇ ನಿಮ್ಮ ಮುಂದೆ ನಾನು ಹಂಚಿಕೊಂಡಿದ್ದೆ, ಮೈಸೂರು ಕೊಡಗಿನ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಲಕ್ಷ್ಮಣ್ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ಮೈಸೂರಿನ ಮಹಾರಾಜ ವಂಶಸ್ಥರಿಗೆ ಬಾಯಿಗೆ ಬಂದ ಮಾತಾಡಿದ್ದನ್ನು ನಾವು ಖಂಡಿಸಿದ್ದು ನೀವೆಲ್ಲ ನೋಡಿದ್ದೀರಿ. ಅವತ್ತ ನಾವು ಏನು ಉತ್ತರ ಕೊಡಬೇಕು ಅದಕ್ಕೆ ಉತ್ತರ ಕೊಟ್ವಿ. ಆ ಉತ್ತರದಿಂದಾನೇ ಬಹುಶಃ ಕಾಂಗ್ರೆಸ್ನವರು ತಿದ್ಕೋತಾರೆ, ಇನ್ಯಾವತ್ತೂ ಆ ರೀತಿ ತಪ್ಪು ಮಾಡಲ್ಲ ಅಂತ ನಾವು 7 ದಿನದಿಂದ ಆದ ಮೇಲೆ ಅವ್ರು ಯಾರು ಮಾತು ಆಡಲಿಲ್ಲ, ಬಹುಶಃ ತಿದ್ಕೊಂಡ್ಬಿಟ್ಟಿದ್ದಾರೆ ಅಂತ ನಾನು ಬಹಳ ಸಂತೋಷವಾಗಿದ್ದೆ. ಆದರೆ ನಿನ್ನೆ ನಮ್ಮ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಅವರ ಮಗ ಯತೀಂದ್ರ ಒಂದು ಸಾರಿ ಶಾಸಕರಾದವರು, ಬರೀ ಶಾಸಕರಷ್ಟೇ ಅಲ್ಲ, ಅವರ ವೃತ್ತಿಯಲ್ಲಿ ಒಬ್ಬ ಡಾಕ್ಟರ್, MBBS ಓದಿರ್ತಕ್ಕಂಥ ಡಾಕ್ಟರ್. ಒಬ್ಬ ಡಾಕ್ಟರ್ಗೆ ನಮ್ಮ ಮೈಸೂರಿನಲ್ಲಿ ಆಗಲಿ, ನಮ್ಮ ಇಡೀ ಭಾರತದಲ್ಲಿ ಆಗಲಿ, ಪ್ರಪಂಚದಲ್ಲಿ ಒಬ್ಬ ಡಾಕ್ಟರ್ ಅಂದ್ರೆ ವೈದ್ಯ ವೃತ್ತಿ ಮಾಡುವಂಥ ಡಾಕ್ಟರ್ಗೆ ಇಡೀ ಸಮಾಜ, ಅದು ಯಾವುದೇ ಪ್ರಪಂಚದಲ್ಲಿ ಯಾವುದೇ ಊರಾಗಲಿ ಬಹಳ ಗೌರವದಿಂದ ಕಾಣುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರೋ ವಿಷಯ. ಡಾಕ್ಟರ್ ಅಂದ್ರೆ ಎದ್ದು ನಿಂತ್ಕೋತಾರೆ, ಯಾಕಂದ್ರೆ ಜೀವ ಉಳಿಸುವಂಥವ್ರು, ಬಹಳ ಸನ್ನಡತೆ ಉಳಿದವರು. ಡಾಕ್ಟರ್ ಅಂದ್ರೆ ಒಂಥರ ಸಫಿಸ್ಟಿಕೇಟೆಡ್, ನೀಟಾಗಿರ್ತಾರೆ, ಜನಗಳ ಜೊತೆ ಕಷ್ಟ ಎಲ್ಲ ಗೊತ್ತಿರುತ್ತೆ, ಜನಗಳ ಜೊತೆ ಸಂಭಾವಿತವಾಗಿ ನಡ್ಕೋತಾರೆ ಅಂತ. ಆದ್ರೆ ಈ ಡಾಕ್ಟರ್ ಯತೀಂದ್ರ ಒಂದು ಬಾರಿ MLA ಆಗಿದ್ದವರು, ಬರೀ MLA ಅಷ್ಟೇ ಅಲ್ಲ.